ಸರಾಸರಿ 60ರಿಂದ 75% ನೀರಿರುವಂತಹ ನಮ್ಮ ದೇಹದಲ್ಲಿ ಯಾವ ಯಾವ ಭಾಗದಲ್ಲಿ ಎಷ್ಟೆಷ್ಟು ನೀರಿದೆ ಅಂತ ತಿಳಿಬೇಕಾ? ಹಾಗಾದರೆ ಈ ವಿಡಿಯೋವನ್ನು ನೋಡಿ. ದೇಹದ ಸಂಪೂರ್ಣ ಕೆಲಸ ಕಾರ್ಯಗಳನ್ನು ನಿಯಂತ್ರಿಸುವ ಭಾಗವಾದ ಮೆದುಳು 73% ನೀರಿನಿಂದ ಕೂಡಿದೆ. ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಪಂಪ್ ಮಾಡುವ ಹೃದಯವೂ ಸಹ 73% ನೀರಿನಿಂದ ಕೂಡಿದೆ. ಶರೀರದ ಅಂಗಾಂಗಗಳ ರಕ್ಷಣಾ ಬೇಲಿಯಂತಿರುವ ಚರ್ಮವು 64% ನೀರಿನಿಂದ ಕೂಡಿದೆ. ರಕ್ತಕ್ಕೆ ಆಮ್ಲಜನಕವನ್ನು ತಲುಪಿಸಿ ರಕ್ತದಲ್ಲಿರುವ ಕಾರ್ಬನ್ ಡೈಆಕ್ಸೈಡನ್ನು ಹೊರಹಾಕುವ ಶ್ವಾಸಕೋಶವು 83% ನೀರಿನಿಂದ ಕೂಡಿದೆ. ಶರೀರದ ಚಲನೆಗಳಿಗೆ ಮುಖ್ಯ ಕಾರಣವಾಗಿರುವ ಮಾಂಸಖಂಡಗಳು 79% ನೀರಿನಿಂದ ಕೂಡಿವೆ. ರಕ್ತವನ್ನು ಶುದ್ಧಗೊಳಿಸುವ ಹಾಗೂ ರಕ್ತದ pH ಅನ್ನು ನಿಯಂತ್ರಿಸಲು ಸಹಕರಿಸುವ ಕಿಡ್ನಿಗಳು ಸಹ 79% ನೀರಿನಿಂದ ಕೂಡಿವೆ. ಅಂಗಾಂಗಗಳ ರಕ್ಷಣೆ, ಶರೀರದ ರಚನೆ ಹಾಗೂ ಚಲನೆಗೆ ಕಾರಣವಾಗಿರುವ ಖನಿಜಗಳ ಶಕ್ತಿಯ ಸಂಗ್ರಹ ಸ್ಥಾನವಾಗಿರುವ ಮೂಳೆಗಳು 31% ನೀರಿನಿಂದ ಕೂಡಿವೆ. ದೇಹದ ಎಲ್ಲ ಅಂಗಾಂಗಗಳಿಗೆ ಆಮ್ಲಜನಕವನ್ನು ಹಾಗೂ ಪೋಷಕಾಂಶಗಳನ್ನು ತಲುಪಿಸುವ ಹಾರ್ಮೋನ್ಗಳ ಉತ್ಪಾದನೆಗೆ ಸಹಕರಿಸುವ ರಕ್ತದಲ್ಲಿರುವ ಪ್ಲಾಸ್ಮಾವು 90% ನೀರಿನಿಂದ ಕೂಡಿವೆ.